ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿ ಶ್ರೀ ಕಾಡಸಿದ್ದೇಶ್ವರ ದೇವರ ಪಟಾಕಿ ಜಾತ್ರಾ ಮಹೋತ್ಸವ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿತು. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಸೇರಿದಂತೆ 5 ರಾಜ್ಯಗಳ ಭಕ್ತರು ಒಟ್ಟಾಗಿ ಈ ಪವಿತ್ರ ಜಾತ್ರೆಯಲ್ಲಿ ಭಾಗವಹಿಸಿದರು. ಜಾತ್ರೆಯಲ್ಲಿ ಭಕ್ತರು ಶ್ರೀ ಕಾಡಸಿದ್ದೇಶ್ವರ ದೇವರಿಗೆ ಭಕ್ತಿ ಭಾವದಿಂದ ದೀರ್ಘದಂಡ ನಮಸ್ಕಾರ ಸಲ್ಲಿಸಿ ಹರಕೆ ತೀರಿಸಿದರು. ಮಧ್ಯರಾತ್ರಿ 12 ಗಂಟೆಯಿಂದ ಮಡಿ ಸ್ನಾನ ಮಾಡಿ ದೇವಸ್ಥಾನದವರೆಗೆ ದೀರ್ಘದಂಡ ನಮಸ್ಕಾರ ಮಾಡುವ ಸಹಸ್ರಾರು ಭಕ್ತರು ದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. ಈ ಜಾತ್ರೆಯ ವಿಶೇಷತೆ ಏನೆಂದರೆ, ಭಕ್ತರು ತಮ್ಮ ಹರಕೆ ಈಡೇರಿದಾಗ ಲಕ್ಷ ಕೋಟಿಗಟ್ಟಲೆ ಪಟಾಕಿಗಳನ್ನು ಹಾರಿಸಿ ಭಕ್ತಿಯಿಂದ ದೇವರಿಗೆ ಸಮರ್ಪಿಸುವುದು. ಸಾಮಾನ್ಯವಾಗಿ ತೆಂಗಿನಕಾಯಿ ಒಡೆಯುವ ಬದಲು ಇಲ್ಲಿ ಪಟಾಕಿ ಹೊಡೆಯುವುದೇ ವಿಶಿಷ್ಟ ಸಂಪ್ರದಾಯ. ಭಕ್ತರು ತಮ್ಮ ಹರಕೆ ಫಲಿಸಿದಾಗ ಗುಡಿಯ ಮುಂದೆ ಪಟಾಕಿಗಳ ಸುರಿಮಳೆಯನ್ನು ಸುರಿಸುತ್ತಾರೆ. ಜಾತ್ರೆಯಲ್ಲಿ ಭಾಗವಹಿಸಿದ ಭಕ್ತರಿಗೆ ಬಿಸಿ ಬಿಸಿಯಾಗಿ ಹಲವಾರು ತಿಂಡಿ ತಿನಿಸುಗಳನ್ನು ಪ್ರಸಾದವಾಗಿ ನೀಡಲಾಯಿತು. ಜೊತೆಗೆ ಅನ್ನ ಪ್ರಸಾದ ವಿತರಣೆಯೂ ನಡೆಯಿತು.
ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ! ಸಿದ್ದೇಶ್ವರ ಮಹಾರಾಜ್ ಕಿ ಜೈ!
ಪ್ರತಿ ವರ್ಷ ಮಾಡಾಕತ್ತಿದ್ರು. ಪಟಾಕಿ ತೋಟದಿಂದ ನಾಷ್ಟ ಮಾಡ್ಕೊಂತ ಬರಾಕತ್ತಿದ್ರು ಮೊದ್ಲೇ. ಈ ವರ್ಷ ಈಗ 5 ಕ್ವಿಂಟಲ್ ಮಾಡಿಸಿದ್ವಿ. ಈಗ ಫಸ್ಟ್ ಸ್ವಲ್ಪ ಸೇವಾ ಈ ಥರ ಮಾಡಾಕಿದ್ದೀವಿ. ಈ ದೋಸ್ತರಿಂದ ಎಲ್ಲಾರು ಸಪೋರ್ಟ್ ಕೊಟ್ಟಾರ. ಸಪೋರ್ಟ್ದಿಂದ 5-6 ಕ್ವಿಂಟಲ್ ತನಕ ಉಪ್ಪಿಟ್ಟು ಮಾಡ್ಸಾಕತ್ತೀವಿ. ಉಪ್ಪಿಟ್ಟ, ಸೇವಾ ಒಂದು 70ರಿಂದ 75 ಕೆಜಿ ಸೇವಾ, 5.5-6 ಕ್ವಿಂಟಲ್ ಉಪ್ಪಿಟ್ಟು.
ನೀವು ಗೆಳೆಯರ ಬಳಗದಿಂದ ಮಾಡ್ತಾ ಅಥವಾ ಓಣಿ ವತಿಯಿಂದ ಮಾಡ್ತಾ ಇದ್ದೀರಿ?
ಗೆಳೆಯರ ಬಳಗದಿಂದ.
ಗೆಳೆಯರ ಬಳಗ. ಎಷ್ಟು ಜನ ಇದ್ದೀರಿ ನೀವು ಗೆಳೆಯರು?
ಒಂದು 40 ಜನ.
ಪ್ರತಿ ವರ್ಷ ಮಾಡ್ಕೋತಾ ಇದ್ದೀರಿ? ಇದು 10ನೇ ವರ್ಷ ರೀ?
10ನೇ ವರ್ಷ.
10 ವರ್ಷ.
ಎಲ್ಲರೂ ಸಪೋರ್ಟ್.
ಪಟಾಕಿ ತೋಟದ ಗೆಳೆಯರ ಬಳಗದ ವತಿಯಿಂದ ಪ್ರತಿ ವರ್ಷ 5ರಿಂದ 6 ಕ್ವಿಂಟಲ್ ತನಕ ಉಪ್ಪಿಟ್ಟು ಮಾಡಿಸ್ತೀವಿ. ಉಪ್ಪಿಟ್ಟ, ಸೇವಾ ಬಂದ ಭಕ್ತಾದಿಗಳಿಗೆ ರಾತ್ರಿ 12ರಿಂದ ಮುಂಜಾನೆ 8-9ರ ತನಕ ಇರುತ್ತೆ ಸರ್.